Welcome to Malnad Pictures. ನಾನಿವತ್ತು ಶೃಂಗೇರಿಯಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಒಂದು ಕಾಡೊಳಗಿದ್ದೀನಿ. ಈ ಕಾಡಲ್ಲಿ ಒಂದು ಹಳೇ ಕಾಲದ ಒಂದು ಮಠ ಇದೆ. ಆ ಮಠ ಜೈನರದ ಇಲ್ಲ ಲಿಂಗಾಯತ್ರದ ಅಂತ ಗೊತ್ತಿಲ್ಲ. ತುಂಬ ಜನ ಹೇಳ್ತಾರೆ ಲಿಂಗಾಯತರು ಅಂತ, ಬಟ್ ಶಾಸನಗಳೆಲ್ಲ ಹೇಳುತ್ತೆ, ಕೆಲವರು ಹೇಳ್ತಾರೆ ಇದು ಜೈನರದು ಅಂತಾರೆ. ಈ ಕಲ್ಲು ನೋಡಿ, ಇಲ್ಲೊಂದು ಶಿವನ ಲಿಂಗ ಇದೆ, ಹಾಗೆ ಒಂದು ಬಸವ ಇದ್ದಾನೆ, ಮತ್ತೆ ಮೇಲ್ಗಡೆ ಒಂದು ಚಂದ್ರ, ಮತ್ತೆ ಒಂದು ಸಮಥಿಂಗ್ ಸೂರ್ಯನೋ ಗೊತ್ತಿಲ್ಲ. ನೋಡಿ, ಕಾಣ್ಬೋ ಕಾಣುತ್ತೆ ಎಲ್ಲ ಗೊತ್ತಿಲ್ಲ, ನೋಡ್ಕೊಳ್ಳಿ. ಇದು ಹಿಂದೂಗಳ ದೇವಸ್ಥಾನ ಅಂತ ಹೇಳ್ತಾರೆ ಕೆಲವರು, ಬಟ್ ನಂಗೆ ಗೊತ್ತಿಲ್ಲ. ಶಿವ ಮತ್ತೆ ಬಸವ ಎಲ್ಲ ಇರೋದು ನೋಡಿದ್ರೆ ಇದು ಹಿಂದೂ ಟೆಂಪಲ್ ಅಂತಾನೆ ಗೊತ್ತಾಗ್ತಾ ಇದೆ. ಬನ್ನಿ ಹೋಗೋಣ. ಇಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ ಇಬ್ರು, ಇವರು ಇವ್ರ ಜೊತೆ ಬರ್ತಾ ಇದ್ದೀನಿ. ಇದು ಶೃಂಗೇರಿಯಿಂದ ಕೊಪ್ಪ ಹೋಗೋದ್ರ ದಾರಿಲಿದೆ, ಬಲಭಾಗಕ್ಕೆ ಹೋಗ್ಬೇಕು. ಆ ಊರಿನ ಹೆಸರು ಹಳೆ ಮಠ ಅಂತ. ನೋಡಿ, ತುಂಬಾ ದೊಡ್ಡ ದೇವಸ್ಥಾನ ಇತ್ತು ಇಲ್ಲಿ ಅಂತ ಗೊತ್ತಾಗುತ್ತೆ. ಬಟ್ ಏನೋ ಒಂದು ಇತಿಹಾಸ ಆಗಿದೆ, ಅದೇನಾಗಿದೆ ಅಂತ ಗೊತ್ತಿಲ್ಲ. ನಾವು ಸುಮಾರು ವರ್ಷದಿಂದ ಬಂದಾಗ ಇನ್ನೂ ಸ್ವಲ್ಪ ಚೆನ್ನಾಗಿತ್ತು. ಓ, ಏನೋ ತುಂಬಾ ಅಭಿವೃದ್ಧಿ ಸ್ವಲ್ಪ ಏನೋ ಮಾಡಿದ್ದಾರೆ ಅಂತ ಗೊತ್ತಾಗ್ತಿದೆ. ನೋಡಿ, ಕೆರೆ ಎಲ್ಲ ಇದೆ. ಕೆರೆ ಇಲ್ಲೊಂದು ಸಂಕೇತ್, ಇಲ್ಲೊಂದು ಆಂಜನೇಯ ಏನೋ ಇತ್ತಲ್ಲ, ನಿಮ್ ದೊಡ್ಡಪ್ಪ ಪೂಜೆ ಮಾಡ್ತಿದ್ರಲ್ಲ ಕೆಳಗಲ್ಲ, ಅದು ಆಂಜನೇಯ ಅಂತ ಹೇಳ್ತಾ ಇದ್ರು. ಬಟ್ ಅದು ಯಾವ ಇದ್ರಲ್ಲಿ ಆಂಜನೇಯ ಅಂತ ನಮಗೆ ಕಾಣಲಿಲ್ಲ. ಸಂಕೇತ್, ಇಲ್ಲಿ ನೋಡಿ, ಇಲ್ಲಿ ಹೊಸ್ ಇದು ಹೊಸ್ದಾಗಿದೆಯಲ್ಲ, ಏನಿದು?
ಹಾ,
ಓ, ನಾಗಂದ್ ಇದು ಮಾಡ್ಯಾರಾ? Okay okay okay. ಇದು ಇತ್ತಿತ್ಲಾಗಿ ಆಗಿರೋದು ನೋಡಿ, ಹೊಸದು ಇದು, ಮುಂಚೆ ಇರಲಿಲ್ಲ ಇಲ್ಲಿ ನಾಗನ್ ಪ್ರತಿಷ್ಠಾಪನೆ ಏನು ಆಗಿರ್ಲಿಲ್ಲ ಮುಂಚೆ. ಈ ಸ್ಥಳದಲ್ಲಿ ಆ ಥರದ್ದು ಏನು ಇರಲೂ ಇಲ್ಲ. ದೇವರೇ ನಾಗರಾಜ ಕಾಪಾಡಪ್ಪ. ನೋಡಿ ಇಲ್ಲಿ ಅದು ಗಿಡ ಗಿಡ ಹಾಕಿದ್ದಾರೆ.
ನೋಡಿ, ಮುಂಚೆ ಇರಲಿಲ್ಲ, ಇದು ನಾಗ ಪ್ರತಿಷ್ಠಾಪನೆ ಹೊಸದಾಗಿ ಮಾಡಿದ್ದಾರೆ. ಕಲ್ಗಳಿತ್ತ ಗೊತ್ತಿಲ್ಲ. ಒಬ್ರು ಹೇಳ್ತಾರೆ ಇದು ಜೈನರಿದ್ರು ಅಂತ, ಕೆಲವ್ರು ಹೇಳ್ತಾರೆ ಇದು ಲಿಂಗಾಯತರಿದ್ರು ಅಂತ, ಲಿಂಗಾಯತರು ಮಠ ಅಂತಾನೂ ಹೇಳ್ತಾರೆ. ಅವಾಗ ನಾವೊಂದು ಎರಡ್ ಸಾವಿರದ ಹದಿನಾರರಲ್ಲಿ ಒಂದು ಆರೇಳು ವರ್ಷದ ಹಿಂದೆ, ಏಳೆಂಟು ವರ್ಷದ ಹಿಂದೆ ಬಂದಾಗ
ನಾನು ಮನೆಗೆ ಬಂದು ನೆಕ್ಸ್ಟ್ ಇಲ್ಲಿ
ಇಲ್ಲಿ ಒಂದು ಆಂಜನೇಯನ ವಿಗ್ರಹ ಇದೆ ಅಂತ ಸಹ ಹೇಳ್ತಾ ಇದ್ರು.
ಕಪ್ಪೆ ಹಾವು
ಎರಡರದ್ದು ಮೊಟ್ಟೆ ಅಲ್ಲ ಇದು,
ತಿಂದು ನೋಡು.
ಇದೇನೋ ಕಾಯಿ, ಇದೇನೋ ಇದೇನೋ ಒಂದು ಕಾಯಿ ಇದೆ, ಏನೋ ಕಪ್ಪೆ ಮೊಟ್ಟೆನಾ ಅಂತ ಕೇಳ್ದ ಫ್ರೆಂಡು. ಇದು ಮುಟ್ಟಿ ತಪ್ಪು ಮಾಡಿಸ್ಬಿಟ್ಟ. ಕಲ್ಲು ನನ್ ಕಲ್ಲು ಕಣಲ್ಲ, ಯಾರ ಇದು ಕಲ್ಲು, ಸತ್ಯಗ್ಲು ಕಲ್ಲಿದು.
ಕಲ್ಲೆಲ್ಲ ಕಣ.
ಏನೋ ಇದು ವಿಚಿತ್ರವಾಗಿದೆ ಕಲ್ಲು, ನಿಜವಾಗ್ಲೂ ಕಲ್ಲು ಮುಟ್ಟದ್ನಲ್ಲ. ದೇವರೇ ಸುಬ್ರಹ್ಮಣ್ಯ ನೀನೇ ಕಾಪಾಡಬೇಕು.
ಅದು ಮೊಟ್ಟೆ ಮಚ್ಚ.
ಇಲ್ಲ ಯಾವುದೋ ಬೀಜ,
ಬೀಜ ಬೀಜ
ಯಾವುದೋ ಬೀಜ ಹೆಂಗೋ ಇದು ಫೋಕಸ್ ಆಗ್ತಿದೆ. ಹ್ಮ್
ಮಚ್ಚ, ಹೊಡೆದಾಕ್ಬೇಡ ಮಚ್ಚ. ಮತ್ತೆ
ನೀನಲ್ಲಿ ಹಾವಿನ ಮೊಟ್ಟೆ ಹೊಡೆದಾಕಿದ್ಯಾ ಮಗನೇ, ಬಾ ನಿನಗೆ ಶಾಪ ತಟ್ಟುತ್ತೆ ಅಂತಾರೆ.
ಹಾವಿನ ಮೊಟ್ಟೆ ಗಿಟ್ಟೆ ಆಗಿದ್ರೆ ಇಲ್ಲಿ.
ಬೇಡ ಮಚ್ಚ, ಸಖತ್ತಾಗಿದೆ ಕಣ ಬೀಜ, ಕೋಲ್ಡ್ ಇದೆ.
ಹೌದಾ?
ಹಾ ತುಂಬ ಕೋಲ್ಡ್ ಇದೆ. ಯಾವ್ದ್ರ ಬೀಜ ಅಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ ನೋಡಿ. ಕೆರೆ ಎಲ್ಲ ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ತುಂಬ ಚಂದ ಮಾಡ್ಯಾರೆ. ನಾವು ಆವಾಗ ಆಪೋಸಿಟ್ ಸೈಡಿಂದ ಇಳಿದಿದ್ವಿ ಅಲ್ಲ ಸಂಖ್ಯೆ, ಈ ಕಡೆ ಸೈಡಿಂದ ಬಂದಿರಲಿಲ್ಲ. ಅವಾಗ ಈ ಕಡೆ ಸೈಡಲ್ಲಿ ಉಡಿ ತುಂಬ ಬೆಳ್ಕೊಂಡಿತ್ತು. ಇಲ್ಲೊಂದು ಆಂಜನೇಯ ಇದೆ ಅಂತಿದ್ರು.
ಅದನ್ನ
ತುಂಬ ಡೇಂಜರ್ ಇದೆ, ಕಲ್ಲೆಲ್ಲ ಬಿದೋಗಿದೆ ಕೆಳಗಡೆ ನೋಡಿ, ಎಲ್ಲ ಬಿದೋಗಿದೆ.
ನಿನ್ನೆ ತೋರಿಸ್ಬೇಕು, ಕೆರೆದು ಕೆರೆದು.
ಮುಂಚೆ ಆಂಜನೇಯ ಇದೆ ಕಣ, ಅದೇ ಇದ್ಲಿದೆಯಲ್ಲ,
ಅದೇ ಕಣ, ಬಟ್ ಯಾರು ಪೂಜೆ ಮಾಡೋದಿಲ್ಲ.
ಇದೇ ಆಂಜನೇಯನಾ? ಆಂಜನೇಯನ್ ನೋಡೇ ಬಿಡೋಣ. ದೇವರೇ ಆಂಜನೇಯ ನೀನೇ ಕಾಪಾಡಬೇಕು, ನಿನ್ನನ್ನೇ ನಂಬಿದ್ದೇನೆ, ತಪ್ಪು ತಿಳ್ಕೊಂಬೇಡ.
ವಿಡಿಯೋ ವಿಡಿಯೋ ಮಾಡ್ಕೊಂಡು ಸರಿಯಾ?
ವಿಡಿಯೋ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡಿದ್ರೆ ಮತ್ತೆ ಯಾರು ತೆಗಿತಾರ? ಇದು ಆಂಜನೇಯ ಅಂತ ಹೇಳಿದ್ರು. ಸಂಕೇತ ಅವ್ರ ದೊಡ್ಡಪ್ಪ ಬಂದು ಇಲ್ಲಿ ಪೂಜೆ ಮಾಡ್ತಿದ್ರು. ಇದು ಯಾವ ಆ್ಯಂಗಲ್ ಅಲ್ಲಿ ಆಂಜನೇಯ ಅಂತ ನನಗೆ ಗೊತ್ತಾಗಿಲ್ಲ. ಇದು ಇದು ಏನೋ ನಮಸ್ಕಾರ ಮಾಡೋ ಥರ ಇದೆ. ಇದು ಆಂಜನೇಯ ಹೌದಾ ಅನ್ನೋದು ನಂಗೆ ಗೊತ್ತಿಲ್ಲ. ನೋಡಿ ಒಂದು ವಿಗ್ರಹ ಕಾಣುತ್ತೆ. ಇದು ಅವ್ರ ದೊಡ್ಡಪ್ಪ ಎಲ್ಲೋ ಕೇಳಿದಾಗ ಇದು ಆಂಜನೇಯ ಅಂತ ಹೇಳಿದ್ರಂತೆ. ಚೆನ್ನಾಗಿದೆ, ಮುಟ್ಟುಬಿಟ್ಟೆ. ದೇವ್ರೆ ತಪ್ಪಿದ್ರೆ ಕ್ಷಮಿಸ್ಬಿಡು, ಅಷ್ಟೇ ನನ್ನ ಹತ್ರ ಬೇಡ್ಕೊಳಕ್ಕಾಗೋದು. ಆಂಜನೇಯ
ಭಾರಿ ದೊಡ್ಡ ತಪ್ಪು ಮಾಡಿದ್ಯಾ ಕಂದ.
Anjaneya ಮುಂಚೆ ಒಂದು ಆರೇಳು ವರ್ಷದ ಹಿಂದೆ ಬಂದಾಗ ನನ್ನ ಫ್ರೆಂಡ್ ಒಂದು ದೊಡ್ಡಪ್ಪ ಬಂದು ಇದಕ್ಕೆ ಪೂಜೆ ಮಾಡ್ತಾ ಇದ್ರು. ಹೂವೆಲ್ಲ ಇಟ್ಟು ಇಲ್ಲಿ ಪೂಜೆ, ಯಾವಾಗಲೂ ಪೂಜೆ ಆಗ್ತಿತ್ತು. ನಾವು ಬಂದಾಗೆಲ್ಲ ಅವ್ರು ಪೂಜೆ ಆಗಿ ಹೋಗ್ತಿತ್ತು. ಅವಾಗ ಸತ್ಯನಾರಾಯಣ ಭಟ್ರು ಹೇಳಿದ್ರು, ಇದು ಆಂಜನೇಯ ಅಂತೆ, ನಮ್ಮ ಅಣ್ಣ ಕೇಳಿದ್ರಂತೆ ಒಂದು ಕಡೆ. ಅದಕ್ಕೆ ಅವ್ರ ದೊಡ್ಡಪ್ಪ ಪೂಜೆ ಮಾಡ್ತಿದ್ರು. ಅವ್ರ ದೊಡ್ಡಪ್ಪ ಈಗಿಲ್ಲ, ದೊಡ್ಡಪ್ಪ ಇಲ್ಲ. ಆಂಜನೇಯ ನೀನೇ ಕಾಪಾಡ್ಬೇಕಪ್ಪ, ಕಾಪಾಡತ್ತಂದೆ. ಒಂದು ಲೆಕ್ಕದಲ್ಲಿ ಇದು ಆಂಜನೇಯನೇ ಅನ್ಸುತ್ತೆ. ಫೇಸಲ್ಲಿ ನೋಡಿದ್ರೆ ಆಂಜನೇಯ ಥರ ಕಾಣುತ್ತೆ. ನೋಡೋಣ. ಸುಮುಖ್ ಭಟ್ರೆ ಏನು ಹೇಳ್ತೀರಾ, ಇದು ಯಾವ್ದು ಆಂಜನೇಯ ಅಂತ ಹೇಳ್ ಅಂತೀರಾ?
ಹ್ಮ್
ಇದು ದೇವಸ್ಥಾನದಲ್ಲಿ ಹಿಂಗೆ ನಮಸ್ಕಾರ ಹೀಗೆ ಮಾಡಿ ಅಂತ ಒಂದು ಸ್ಟ್ಯಾಚ್ಯೂ ಇಟ್ಟಿರ್ತಾರಲ್ಲ, ನಂಗೂ ಹಂಗೆ ಅನಿಸ್ತಿದೆ.
ಹ್ಮ್ ಕೆಳಗಡೆ ಎಲ್ಲ ಇದಿದೆ,
ಇದು ಒಂದು ಲೇಡಿ ತರನೂ ಕಾಣುತ್ತೆ.
ಲೇಡಿ ತರ ಇದೆ.
ಹಾ, ಬಟ್ ಸಂಕೇತ ದೊಡ್ಡಪ್ಪ
ಇಲ್ಲಿಂದ ಆಂಜನೇಯ ಎರಡು ಇದ್ ಮೇಲ್ಗಡೆ ತಾಳ ಹೊಡಿತೀರ ಕಾಣ್ ತರ.
ಹಾ ಹಂಗೂ ಕಾಣುತ್ತೆ. ಅದು ಹೌದು, ಅದು ಅದು ಹೌದು. ಆಂಜನೇಯ ಕೈ ಎತ್ಕೊ ತಾಳ ಹೊಡೆಯೋ ಥರ ಆ ಥರನೂ ಕಾಣುತ್ತೆ.
ಹ್ಮ್
ಈ ಫೇಸ್ ಇದು ಮುಖ ಆಂಜನೇಯನ ಥರ ಕಾಣುತ್ತಲ್ಲ
ಹ್ಮ್
ಇದು. ಗೊತ್ತಿಲ್ಲ, ಇಲ್ಲಿ ದೇವರೇ ಕಾಪಾಡಪ್ಪ, ಜಯ ಜಗನ್ನಾಥ ಸುಬ್ರಹ್ಮಣ್ಯ. ಇದು ಮಾತ್ರ ತುಂಬಾ ವಿಶೇಷವಾಗಿದೆ. ಏ ತುಂಬಾ ಸ್ಟ್ರಾಂಗ್ ಇದೆ ಕಣ ಅದು ಕಲ್ಲು. ಇದು ಏನೋ ಬೀಜ,
ಇದಲ್ಲ, ಮೊಟ್ಟೆ ಅಲ್ಲ,
ಮೊಟ್ಟೆ ಎಲ್ಲ ಅದು ಮುಟ್ಟಿದ್ಯಾ? ಕೋಲ್ಡ್ ಇದೆ.
ಮೊಟ್ಟೆ ಅಲ್ಲ, ಯಾವುದೋ.
ಸರಿ.